ಮಹಾಭಾರತದಲ್ಲಿ ಕೃಷ್ಣನು ತಾನೇ ಅಶ್ವತ್ಥ ಮರ ಅಂತಾನೆ. ಈ ಮರದ ಆಧ್ಯಾತ್ಮಿಕ ಮಹತ್ವವೇನು ತಿಳ್ಕೋಣ. ಅಶ್ವತ್ಥ ಮರ, ಇದಕ್ಕೆ ಬೋಧಿ ವೃಕ್ಷವೆನ್ನುವುದು. ಬುದ್ಧನಿಗೆ ಜ್ಞಾನೋದಯವಾದದ್ದು ಇದೇ ಮರದ ಕೆಳಗೆ. ಇದು ಟ್ರೀ ಆಫ್ ಲೈಫ್. ಇದು ಉಳಿದ ವೃಕ್ಷಗಳಂತೆ ರಾತ್ರಿ ಹೊತ್ತು ಇಂಗಾಲ ಬಿಡುಗಡೆ ಮಾಡೋದಿಲ್ಲ. ಬೆಳಗ್ಗೆ ರಾತ್ರಿ ಎಲ್ಲ ಸಮಯದಲ್ಲೂ ಆಮ್ಲಜನಕವನ್ನೇ ಹೊರಹಾಕುತ್ತೆ. ನಮ್ಮ ಹಲವಾರು ಗ್ರಹದೋಷಗಳಿಗೆ, ಪಿತೃದೋಷಗಳಿಗೆ ಅಶ್ವತ್ಥ ಮರವನ್ನ ಪೂಜಿಸುವುದರಲ್ಲಿ ಪರಿಹಾರವಿದೆ. ಆರೋಗ್ಯ ಸಮಸ್ಯೆಗಳಿಗೆ ಇದರ ನಾರು ಬೇರಲ್ಲಿ ಔಷಧವಿದೆ. ಅಶ್ವತ್ಥ ಮರವು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಪೌರಾಣಿಕವಾಗಿ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಅಶ್ವತ್ಥ ಮರದ ಬೇರುಗಳಲ್ಲಿ ಬ್ರಹ್ಮನು, ಕಾಂಡದಲ್ಲಿ ವಿಷ್ಣುವು, ಎಲೆಗಳಲ್ಲಿ ಶಿವನು ವಾಸಿಸುತ್ತಾರೆ ಎನ್ನ ನಂಬಿಕೆ ಇದೆ. ಋಗ್ವೇದದಲ್ಲಿ ಈ ವೃಕ್ಷ ದೇವರೆನಿಸಿಕೊಂಡಿದ್ದರೆ ಅಥರ್ವ ವೇದದಲ್ಲಿ ಇದನ್ನ ಎಲ್ಲ ದೇವರುಗಳ ಮನೆ ಎನ್ನಲಾಗುತ್ತೆ. ಯಜುರ್ವೇದದಲ್ಲಿ ಪ್ರತಿ ಯಜ್ಞಕ್ಕೂ ಅರಳಿ ಮರ ಬೇಕೇ ಬೇಕು ಎನ್ನಲಾಗುತ್ತೆ. ಅಂದರೆ ನಾಗರಿಕತೆ ಆರಂಭವಾದಾಗಿನಿಂದಲೂ ಅರಳಿ ಮರಕ್ಕೆ ದೈವಿಕ ಸ್ಥಾನವಿದೆ. ಇದಕ್ಕೆ ವಾಸುದೇವ, ಚೈತನ್ಯ, ವಿಶ್ವವೃಕ್ಷ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತೆ. ಹಿಂದೂ, ಜೈನ, ಬೌದ್ಧರೆಲ್ಲರಿಗೂ ಈ ಮರದ ಮೇಲೆ ಧಾರ್ಮಿಕ ನಂಬಿಕೆಗಳಿವೆ. ಈ ಮರದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನ ನೋಡೋಣ. ಅರಳಿ ಮರವು ತನ್ನೆಲ್ಲ ಎಲೆಗಳನ್ನು ಒಂದೇ ಬಾರಿ ಕೆಡವಿ ಬೋಳಾದ ಉದಾಹರಣೆಯೇ ಇಲ್ಲ. ಒಮ್ಮೆ ಮರದಿಂದ ಎಲೆಗಳು ಉದುರಲಾರಂಭಿಸಿದರೆ ಹೊಸ ಎಲೆಗಳು ಚಿಗುರಲಾರಂಭಿಸುತ್ತವೆ. ಇದು ಸಮಸ್ತ ಜೀವಿಗಳ ಹುಟ್ಟು ಸಾವಿನ ವೃತ್ತವನ್ನೇ ಪ್ರತಿನಿಧಿಸುತ್ತದೆ. ಮೊದಲೇ ಹೇಳಿದಂತೆ ಅರಳಿ ಮರದ ಬೇರುಗಳಲ್ಲಿ ಬ್ರಹ್ಮ ವಾಸಿಸುತ್ತಾನೆ. ಈತ ಹುಟ್ಟು ಸಾವಿಲ್ಲದವ. ಅಲ್ಲದೆ ಎಲ್ಲ ಆತ್ಮಗಳು ಕಡೆಯಲ್ಲಿ ಬ್ರಹ್ಮನಲ್ಲೇ ಲೀನವಾಗುತ್ತವೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಸತ್ಯವರ ಅಂತ್ಯಕ್ರಿಯೆಗಳನ್ನ ಅಶ್ವತ್ಥ ವೃಕ್ಷದ ಕೆಳಗೆ ನಡೆಸಲಾಗುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣನು ತಾನೇ ಅಶ್ವತ್ಥ ವೃಕ್ಷ ಎಂದಿದ್ದಾನೆ. ಆತ ಈ ಮರದ ಬೇರು ವಿಷ್ಣುವಾದರೆ ರೆಂಬೆ ಕೊಂಬೆಗಳು ನಾರಾಯಣ, ಕಾಂಡವು ಕೇಶವ, ಎಲೆಗಳು ಶ್ರೀಹರಿ ಎಂದಿದ್ದಾನೆ. ಹಾಗಾಗಿ ವಿಷ್ಣುವಿನ ಭಕ್ತರು ಅಶ್ವತ್ಥ ವೃಕ್ಷವನ್ನ ಪೂಜಿಸುತ್ತಾರೆ. ಬ್ರಹ್ಮ ಪುರಾಣದಲ್ಲೂ ಕೂಡ ವಿಷ್ಣುವು ಅರಳಿ ಮರದ ಕೆಳಗೆ ಹುಟ್ಟುತ್ತಾನೆ ಎಂದು ಹೇಳಲಾಗುತ್ತೆ. ಅರಳಿ ಮರವು ಶಾಶ್ವತವಾದುದು ಎನ್ನಲಾಗುತ್ತೆ. ಇದು ಸಾಯೋದಿಲ್ಲ. ಪ್ರಕೃತಿಯು ಹೇಗೆ ಶಾಶ್ವತವೋ, ಆತ್ಮ ಹೇಗೆ ಶಾಶ್ವತವೋ ಇದು ಹಾಗೆಯೇ. ದೇಹ ಹೋದರೂ ಆತ್ಮವಿರುವಂತೆ ಅಶ್ವತ್ಥ ಮರ ಶಾಶ್ವತವಾಗಿದೆ. ಮಹಾಭಾರತದಲ್ಲಿ ಸಾವಿತ್ರಿಯ ಕತೆ ಬರುತ್ತೆ. ಸಾವಿತ್ರಿಯ ಪತಿ ಸತ್ಯವಾನ್ ಅರಳಿ ವೃಕ್ಷದ ಕೆಳಗೆ ಸಾವನ್ನಪ್ಪಿರುತ್ತಾನೆ. ಆಗ ಸಾವಿತ್ರಿಯು ಯಮನನ್ನ ಪ್ರಾರ್ಥಿಸುತ್ತಾ ಅಶ್ವತ್ಥ ವೃಕ್ಷಕ್ಕೆ ಪವಿತ್ರ ದಾರವನ್ನ ಸುತ್ತಲೂ ಆರಂಭಿಸುತ್ತಾಳೆ. ಕಡೆಗೆ ಯಮನೇ ಸಾವಿತ್ರಿಗೆ ಸೋತು ಸತ್ಯವಾನ್ಗೆ ಜೀವ ಮರಳಿಸುತ್ತಾನೆ. ಇದಿಷ್ಟು ಅಶ್ವತ್ಥ ವೃಕ್ಷದ ಜೊತೆಗಿರೋ ಒಂದಷ್ಟು ಕತೆಗಳು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.